ನಮಸ್ಕಾರ. ಭಾಷೆ ಎನ್ನುವಂಥದ್ದು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವಂತಹ ಒಂದು ವಿಶೇಷವಾದ ಸಂಪತ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಭಾಷೆಯಲ್ಲಿ ನಾವು ನಮ್ಮ ಸ್ವಭಾಷೆ ಮಾತೃಭಾಷೆಯಲ್ಲಿ ಇರುವ ಎಷ್ಟೋ ಶಬ್ದಗಳು ನಾವು ಬಳಸ್ತಾ ಬಳಸ್ತಾ ಅದು ಬೆಳೀತಾ ಹೋಗುತ್ತೆ. ಹಾಗೆ ನಾವು ಬಳಸದೆ ಬಿಟ್ಟರೆ ಅದು ನಷ್ಟವಾಗುತ್ತೆ. ಇದು ಈ ಭಾಷೆ ಹೇಳುವ ಸಂಪತ್ತಿನ ಒಂದು ವಿಶೇಷತೆ. ನಾವು ದಿನನಿತ್ಯ ಬಳಸುವಂತಹ ಎಷ್ಟೋ ವಸ್ತುಗಳಿಗೆ ಇತ್ತೀಚೆಗೆ ಇಂಗ್ಲೀಷ್ ಭಾಷೆಯ ಶಬ್ದಗಳನ್ನು, ಬೇರೆ ಭಾಷೆಯ ಶಬ್ದಗಳನ್ನು ಬಳಸ್ತಾ ಇದ್ದೀವಿ. ಆದರೆ ಹಾಗೆ ಬಳಸೋ ಮೂಲಕ ನಾವು ನಮ್ಮ ಮಾತೃಭಾಷೆಯ ಶಬ್ದಗಳನ್ನು ಮರಿತಾನೂ ಇದ್ದೀವಿ ಹಾಗೂ ನಮಗೆ ನಾವೇ ನಷ್ಟ ಮಾಡ್ಕೋತಾನೂ ಇದ್ದೀವಿ. ಇದರಿಂದ ನಮ್ಮ ಒಂದು ಮುಂದಿನ ತಲೆಮಾರಿಗೆ ನಾವು ನಮ್ಮ ಭಾಷೆಯನ್ನು ದಾಟಿಸುವಂತಹ ಹೊಣೆ ನಮ್ಮ ಮೇಲಿದೆ ಅನ್ನೋದನ್ನು ಕೂಡ ನಾವು ಮರಿತಾ ಇದ್ದೇವೆ. ಆ ಕಾರಣ ನಾವು ನಮ್ಮ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಎಷ್ಟೋ ಬಾರಿ ಬೇರೆ ಭಾಷೆಯನ್ನು ಬಳಸುವ ಅನಿವಾರ್ಯತೆ ಇರಬಹುದು. ಆದರೆ ಮನೆಯಲ್ಲಿ ಸಂಬಂಧಿಕರ ಜೊತೆ, ನಮ್ಮ ಸುತ್ತಮುತ್ತಲಿನವ್ರ ಜೊತೆ ನಮ್ಮ ಮಾತೃಭಾಷೆಯಲ್ಲೇ ವ್ಯವಹರಿಸೋಣ ಹಾಗೂ ಆ ರೀತಿ ಅವರ ಜೊತೆ ಮಾತಾಡ್ತಾ ನಮ್ಮ ಭಾಷೆಯನ್ನು ನಾವು ಉಳಿಸ್ಕೊಳ್ಳೋ ಕಡೆ ಹಾಗೂ ನಮ್ಮ ಮುಂದಿನವರಿಗೆ ದಾಟಿಸೋ ಕಡೆ ನಾವು ಪ್ರಯತ್ನ ಮಾಡೋಣ. ಈ ನಿಟ್ಟಿನಲ್ಲಿ ಶ್ರೀ ರಾಘವೇಶ್ವರ ಸ್ವಾಮಿಗಳು ಹಮ್ಮಿಕೊಂಡಿರುವಂತಹ ಈ ಸ್ವಭಾಷಾ ಚಾತುರ್ಮಾಸ್ಯ ಬಹಳ ಉಪಯುಕ್ತವಾದದ್ದು ಹಾಗೂ ಸಂದರ್ಭೋಚಿತವಾದದ್ದು ಕೂಡ ಆಗಿದೆ. ಆ ಕಾರಣ ನಾನು ಅವರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸ್ತೀನಿ ಹಾಗೂ ನಮ್ಮ ಭಾಷೆಯನ್ನು ನಾವು ಬಳಸಿ ಬೆಳೆಸೋಣ ಅಂತ ಕೇಳ್ಕೊಳ್ತಾ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.